ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ನಮ್ಮ ಸರ್ವ ಕಾರ್ಯಗಳು ಅತ್ಯಂತ ನಿರ್ವಿಘ್ನವಾಗಿ ನೆರವೇರಬೇಕೆಂದರೆ ಮೊದಲು ವಿಘ್ನ ನಿವಾರಕ ಗಣಪತಿಯನ್ನು ಪೂಜಿಸಬೇಕು ಎಂಬುದಾಗಿ ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಎಲ್ಲ ದೇವತಾ ಪೂಜೆಗೂ ಮೊದಲನೇದಾಗಿ ಮಹಾಗಣಪತಿಯನ್ನು ಪೂಜಿಸಬೇಕು ಎಂಬುದು ಮೊದಲಿನಿಂದಲೂ ಕೂಡ ನಡೆದುಕೊಂಡು ಬಂದಿರುವಂತಹ ಪ್ರತೀತಿ. ಅದು ಆ ಗಣಪತಿಗೆ ಅವರ ತಂದೆ ಪರಮೇಶ್ವರ ಕೊಟ್ಟಿರುವ ವರ. ಮಹಾಗಣಪತಿಯ ಹೆಗ್ಗಳಿಕೆ ಕೂಡ ಹೌದು. ಹಾಗೆಯೇ ಕೆಲ ದುಷ್ಟಶಕ್ತಿಗಳಿಂದ ನಮ್ಮ ಜೀವನದಲ್ಲಿ ಎದುರಾಗುವ ಅಡೆತಡೆಗಳ ನಿವಾರಣೆ ಆಗಬೇಕು ಎಂದಾದರೆ ಮಹಾಗಣಪತಿಯ ತಾಯಿ ಪಾರ್ವತಿಯ ಉಗ್ರ ಸ್ವರೂಪವಾದ ಮಹಾಕಾಳಿ ಮಹಾಪ್ರತ್ಯಂಗಿರಾ ದೇವಿಯ ಆರಾಧನೆ ಮಾಡಬೇಕು ಎಂಬುದಾಗಿ ನಮ್ಮ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಉಲ್ಲೇಖ ಬರುತ್ತದೆ. ಆದರೆ ಮಹಾಗಣಪತಿ ಮತ್ತು ಮಹಾಪ್ರತ್ಯಂಗಿರಾ ದೇವಿಯ ಆರಾಧನೆಯನ್ನು ಒಟ್ಟೊಟ್ಟಿಗೆ ಮಾಡುವಂಥದ್ದು, ಆ ಆರಾಧನೆ ಒಟ್ಟೊಟ್ಟಿಗೆ ನಡೆಯುವಂಥದ್ದು ಬಹಳ ಅಪರೂಪ. ಆದರೆ ಇಂಥದ್ದೊಂದು ಮಹಾಸಂಗಮಕ್ಕೆ ಅವಕಾಶ ಒದಗಿಸಿಕೊಟ್ಟವರು ಬಸವನಗುಡಿಯ ದೊಡ್ಡ ಗಣೇಶ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಕೆ ವಿ ರಾಮಚಂದ್ರ ಹಾಗೂ ಸಮಿತಿಯ ಪದಾಧಿಕಾರಿಗಳು. ಹೌದು, ಸುಮಾರು ಐವತ್ತಾರು ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಬಸವನಗುಡಿಯ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಗೆ ಕಳೆದ ಎರಡು ವರ್ಷಗಳಿಂದ ಚಾಮರಾಜಪೇಟೆಯ ಕನ್ನಡ ತಿಂಡಿ ಕೇಂದ್ರದ ಡಾಕ್ಟರ್ ಕೆ ವಿ ರಾಮಚಂದ್ರ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಿರಿಯ ರಾಜಕಾರಣಿ ಮಾಜಿ ಸಚಿವ ಪಿ ಜಿ ಆರ್ ಸಿಂಧ್ಯಾ ಅವರು ಗೌರವ ಅಧ್ಯಕ್ಷರಾಗಿದ್ದಾರೆ. ಅನೇಕ ಉತ್ಸಾಹಿ ಪದಾಧಿಕಾರಿಗಳು ಸಮಿತಿಯಲ್ಲಿದ್ದಾರೆ. ಹಾಗಾಗಿ ಬಸವನಗುಡಿಯ ದೊಡ್ಡ ಗಣಪತಿ ಆಶ್ರಯದ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಗಣೇಶೋತ್ಸವವನ್ನು ಅತ್ಯಂತ ವ್ಯವಸ್ಥಿತವಾಗಿ, ವಿಶಿಷ್ಟವಾಗಿ, ಶ್ರದ್ಧಾಭಕ್ತಿಗಳಿಂದ ಆಚರಿಸುತ್ತಾ ಬಂದಿದೆ. ಜೊತೆಗೆ ಗಣೇಶೋತ್ಸವದ ಐದು ದಿನಗಳಲ್ಲೂ ಪ್ರತಿದಿನ ಕೂಡ ಒಂದೊಂದು ಹೋಮ, ಹವನ, ವಿಶೇಷವಾಗಿರ್ತಕ್ಕಂತಹ ಧಾರ್ಮಿಕ ಉತ್ಸವಗಳು ಇವೆಲ್ಲವನ್ನೂ ಸಹಿತ ಅತ್ಯಂತ ಶಾಸ್ತ್ರೋಕ್ತವಾಗಿ ನೆರವೇರಿಸಿಕೊಂಡು ಬರುತ್ತಾ ಇದ್ದಾರೆ. ಕಳೆದ ವರ್ಷದಿಂದ ವಿದ್ಯಾಗಣಪತಿಯ ಸನ್ನಿಧಿಯಲ್ಲಿ ಮಹಾಪ್ರತ್ಯಂಗಿರಾ ಹೋಮವನ್ನು ನಡೆಸುತ್ತಾ ಬಂದಿದ್ದಾರೆ. ಈ ವರ್ಷ ಕೂಡ ಐವತ್ತಾರನೇ ಗಣೇಶೋತ್ಸವದ ಅಂಗವಾಗಿ ಉತ್ಸವದ ಮೂರನೇ ದಿನ ಸಾಯಂಕಾಲ ಮಹಾಗಣಪತಿ ವಿರಾಜಮಾನನಾದ ಧರ್ಮಸ್ಥಳ ಮಂಜುನಾಥ ಕಲ್ಯಾಣ ಮಂಟಪದ ಆವರಣದಲ್ಲಿ ಮಹಾಪ್ರತ್ಯಂಗಿರಾ ಹೋಮ ಅತ್ಯಂತ ವ್ಯವಸ್ಥಿತವಾಗಿ ಶ್ರದ್ಧಾಭಕ್ತಿಗಳಿಂದ ನೆರವೇರಿತು. ಉತ್ತರಹಳ್ಳಿಯ ಮಹಾಪ್ರತ್ಯಂಗಿರಾ ಚಾರಿಟೇಬಲ್ ಟ್ರಸ್ಟ್ನ ಧರ್ಮಾಧಿಕಾರಿಗಳಾದ ವೇದಬ್ರಹ್ಮ ಶರತ್ ಪ್ರತಾಪ್ ಅವರು, ಹಾಗೆಯೇ ವೇದಬ್ರಹ್ಮ ಎಚ್ ಪಿ ಶಂಕರ್ ಪ್ರಸಾದ್ ಅವರು, ದೊಡ್ಡ ಗಣಪತಿ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಬ್ರಹ್ಮ ವೈ ಹರೀಶ್ ಅವರು ಹೋಮದ ನೇತೃತ್ವ ವಹಿಸಿದ್ದರು.
ಓಂ ಅಗ್ನಿರ್ನಪಾತಕರ್ತಿಕಾಃ ಲಕ್ಷತ್ತಂ ದೇವಮಿಂದ್ರಿಯಂ ಇದಮಾಸಾಂ ವಿಚಕ್ಷಣಂ ಅವಿರಾಸಂಜುಹೋತನ ಯಸ್ಯ ಭಾಂತಿರಶ್ಮಯೋ ಯಸ್ಯ ಕೇತವಃ ಯಸ್ಯೇಮಾ ವಿಶ್ವ
ಒಣಮೆಣಸು, ಶುಂಠಿ, ಬಿಳಿ ಸಾಸಿವೆ, ಗೂಡನ್ನ, ಕಾಳುಮೆಣಸು ಸಮಿತ್ತುಗಳ ಹವಿಸ್ಸಿನೊಂದಿಗೆ ನಡೆದ ಹೋಮದ ಪೂರ್ಣಾಹುತಿ ಹೊತ್ತಿಗೆ ಅಲ್ಲಿ ನೆರೆದಿದ್ದ ಸಹಸ್ರಾರು ಭಕ್ತರು ಭಕ್ತಿಭಾವ ಪರವಶರಾದರು. ತಂದೆ ಮಂಜುನಾಥ, ತಾಯಿ ಪ್ರತ್ಯಂಗಿರಾ ಸ್ವರೂಪಿ ಪಾರ್ವತಿ, ಶಿವಪಾರ್ವತಿ ತನಯ ಗಜವದನ, ಬೆಟ್ಟದ ಮೇಲಿನ ಬಸವಣ್ಣ, ಸಮೀಪದಲ್ಲೇ ಇದ್ದ ನಾಗಸುಬ್ರಹ್ಮಣ್ಯ, ಹೀಗೆ ಇಡೀ ಶಿವ ಪರಿವಾರವನ್ನು ಏಕಕಾಲದಲ್ಲಿ ಕಣ್ತುಂಬಿಕೊಂಡು ಸೇವೆಗೈದು ಪ್ರಸಾದ ಸ್ವೀಕರಿಸಿದ ಭಕ್ತಗಣ ಧನ್ಯತಾಭಾವವನ್ನು ಅನುಭವಿಸಿತು. ಆಯೋಜಕರನ್ನು ಮನದುಂಬಿ ಆಶೀರ್ವದಿಸಿತು. Praveen Nalini Narayanarao, Public Power News, Bengaluru.
ಅಪಿ ಮರೀಚಿಕಾಮಪಿ ನಿವೇದಯಾಮಿ. ಮರೀಚಿಕಾಮಪಿ ನಿವೇದಯಾಮಿ. ಅಥ ಮಂಗಳ ನೀರಾಜನಂ. ಮಹಾಮಂಗಳಾರತಿ ಜರುಗ್ತಾ ಇದೆ, ಸಾಧ್ಯವಿದ್ದವರೆಲ್ಲ ಎದ್ದು ನಿಂತ್ಕೋಬಹುದು. ಓಂ ಅಗ್ನಿರ್ನಪಾತಕರ್ತಿಕಾಃ ಲಕ್ಷತ್ತಂ ದೇವಮಿಂದ್ರಿಯಂ ಇದಮಾಸಾಂ ವಿಚಕ್ಷಣಂ ಅವಿರಾಸಂಜುಹೋತನ ಯಸ್ಯ ಭಾಂತಿರಶ್ಮಯೋ ಯಸ್ಯ ಕೇತವಃ ಯಸ್ಯೇಮಾ ವಿಶ್ವ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಸಿಂಹವಾಹಿನಿ ಶ್ರಿಯಂ ದೇಹಿ ಮೇ ಮೂಷಿಕವಾಹನ. ಓಂ ನಮ ಇತಿ ಸರ್ವದೇವತಾ ಸ್ವರೂಪಿ ಯಜ್ಞೇಶ್ವರಾಯ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ಎಲ್ಲ ಮನಸ್ಸಿನಲ್ಲಿ ಏನು ಪ್ರಾರ್ಥನೆ ಇದ್ರು ಕೂಡ ಮಾಡ್ಕೊಳ್ಳೋದು. ಆ ಭಗವತಿ ವಿಶೇಷವಾಗಿ ಎಲ್ಲರ ಇಷ್ಟ.
ಡಬ್ಬಿ ತರಿಸಿ.
ಶೋಭಮಾನಂ ಮಹೀಯತೆ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯು.
ಬರ್ತೋಗಳು ಯಾರು?
ಕವಿಧಮಾಪವರ್ಣಾನಿ ಸರ್ವಸಾಗ್ರಂ ತೇಜಸ್ವಿ ಜಯತಸ್ವಿ.
ಯಾರು?